ಲೋಕಸಭೆ ಚುನಾವಣೆಯ ಈ ಹೊತ್ತಿನಲ್ಲಿ ಜಾತಿ ಗಣತಿಯ ವರದಿ ಇದೆಯಲ್ಲ, ಇದು ಬಿಜೆಪಿಗೆ ಅಸ್ತ್ರವಾಯ್ತಾ? ಹಾಗಾದರೆ ಜಾತಿ ಗಣತಿ ವಿಚಾರದಲ್ಲಿ ಸಿದ್ದು ಸರ್ಕಾರದ ಮೇಲೆ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಚುನಾವಣೆಗೆ ಇದೇ ವಿಷಯವನ್ನ ಕೊಂಡೊಯ್ಲಿಕ್ಕೆ ನೋಡ್ತಾ ಇದೆ. ಜಾತಿ ಗಣತಿಯಲ್ಲಿ ಕಾಂಗ್ರೆಸ್ ಮನೆಯೊಂದು ಮೂರು ಬಾಗ್ಲಾಯ್ತಾ? ಡಿ ಕೆ she ಒಂದು ಬಾಗ್ಲು, ಶಾಮನೂರು ಅವ್ರದ್ದೊಂದು ಬಾಗ್ಲು, ಸಿದ್ದರಾಮಯ್ಯನವ್ರದ್ದು ಇನ್ನೊಂದು ಬಾಗ್ಲು, ಹೀಗೆ ಮೂರು ಬಾಗಿಲಾಗಿದೆ ಅಂತ ಹೇಳ್ತಾ ಇರುವಂಥವರು ಬಿಜೆಪಿಯವರು. ಬಿಜೆಪಿಯ ಮಾಜಿ ಶಾಸಕ ನಡಹಳ್ಳಿ ಅಪಹಾಸ್ಯ ಮಾಡಿದ್ದಾರೆ.
ಹೀಗಾಗಿ ನಾವು ಸಿದ್ದರಾಮಯ್ಯನವ್ರಿಗೆ ಮತ್ತು Congress ಸರ್ಕಾರಕ್ಕೆ ಈ ಒಂದು ಕಾಂತರಾಜು ವರದಿನಲ್ಲಿ ನಾವು ಸಲಹೆ ಕೊಡೋದಿಷ್ಟೇ, ಮೊದಲು ನಿಮ್ಮ ಮನೆಯ ಮೂರು ಬಾಗಿಲುಗಳನ್ನು ಮುಚ್ಕೊಳ್ಳಿ ಫಸ್ಟು. ಒಂದು dk shivakumar ಬಾಗಿಲು, ಇನ್ನೊಂದು ಶಾಮನೂರು ಶಿವಶಂಕರಪ್ಪನವರ ಬಾಗಿಲು, ಇನ್ನೊಂದು ಸಿದ್ದರಾಮಯ್ಯನವರ ಬಾಗಿಲು. ನನ್ನ ಅಭಿಪ್ರಾಯದಲ್ಲಿ ಸಿದ್ದರಾಮಯ್ಯನವರು ಕಾಂತರಾಜು ವರದಿಯನ್ನ ಸ್ವೀಕಾರ ಮಾಡೋದರ ಮುಖಾಂತರ ನನ್ನ ಕುರ್ಚಿಗೆ ಕೈ ಹಾಕಿದರೆ ಹುಷಾರು ಅಂತಕ್ಕಂಥ ಸಂದೇಶವನ್ನ dk shivakumar ಅವ್ರಿಗೆ ಮತ್ತು ಶಾಮನೂರು ಶಿವಶಂಕರಪ್ಪನವ್ರಿಗೆ, ಯಾರು ಅವರ ಕುರ್ಚಿಯನ್ನು ಎಳೆಯೋದಕ್ಕೆ ಪ್ರಾರಂಭ ಮಾಡಿದರೆ ಅವ್ರಿಗೆ ಧಮಕಿ ಕೊಡೋದಕ್ಕೋಸ್ಕರ ಈ ಒಂದು ಕಾಂತರಾಜು ವರದಿಯನ್ನು ಸ್ವೀಕಾರ ಮಾಡಿದರೆ ವಿನಾ ಇದು ಹಿಂದುಳಿದ ವರ್ಗಕ್ಕೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗದವರಿಗೆ ನ್ಯಾಯ ಕೊಡಬೇಕು ಅನ್ನುವಂಥ ನಿಜವಾದ ಉದ್ದೇಶ ಇದರ ಹಿಂದೆ ಇಲ್ಲ ಅಂತ ಸರ್ಕಾರ. ಹೀಗಾಗಿ ನಾವು ಸಿದ್ದರಾಮಯ್ಯನವ್ರಿಗೆ ಮತ್ತು Congress ಸರ್ಕಾರಕ್ಕೆ ಈ ಒಂದು ಕಾಂತರಾಜು ವರದಿನಲ್ಲಿ ನಾವು ಸಲಹೆ ಕೊಡೋದಿಷ್ಟೇ.